ಮುಂದೆ ಯಾವಾಗಲೂ ನಿಮಗೆ ಮೇಲಿಂದ ಫೋನ್ ಮಾಡಿ ಹೇಳ್ತಾ ಇರ್ತಾರೆ ಓ ಊರಲ್ಲಿ ಗಲಾಟ ಆಗ್ತಾ ಇದೆ ಒಂದು ಶಾಂತಿ ಸಭೆ ಮಾಡಪ್ಪ ಪೀಸ್ ಕಮಿಟಿ ಎಲ್ಲರನ್ನ ಪೀಸ್ ಕಮಿಟಿಗ್ ಕರೆಯ ನಾನು ಯಾವಾಗಲೂ ಮಾಡಲ್ಲ ಪೀಸ್ ಕಮಿಟಿ ಓ ಯಾಕೆ ನೀನು ಯಾವಾಗಲೂ ಪೀಸ್ ಕಮಿಟಿ ಮಾಡಲ್ಲ ಪೀಸ್ ಕಮಿಟಿ ಮಾಡಿದ್ರೆ ಬರೋವರು ಅವರ ಗಲಾಟೆ ಮಾಡೋಣ ಒಬ್ಬರು ಬರಲ್ಲ ಎಲ್ಲರೂ ಯಾವ್ಯಾರು ಶಾಂತಿ ಬೇಕು ಅವರೇ ಬರೋದು ಆ್ಯಂಟಿ ಡ್ರಗ್ ಮೀಟಿಂಗ್ ಮಾಡಿದ್ರೆ ಯಾರು ಬರ್ತಾರೆ ಡ್ರಗ್ಸು ನಾನು ಬರಲ್ಲ ಅವ್ನು ಹೊರಗಡೆ ಇರ್ತಾನೆ ಕಂಡರ್ಟ್ ಫಾಲ್ ಆಗ್ತಾನೆ ಎಸ್ಕೆಪ್ ಡೇಟ್ ಎಲ್ಲಿಯವರು ಚೆನ್ನಾಗಿದ್ದವರು ಈಗಿನ ಕೈ ಎತ್ತಕ್ಕೆ ಇರೋದೇ ಪ್ರತಿಯೊಬ್ಬರು ಕೈ ಎತ್ತಿದ್ದಾರೆ ಆ ಕೈ ಎತ್ತಿರ ಇದ್ದವರು ಅವರಲ್ಲಿ ಇದ್ದರೆಲ್ಲ ಎಲ್ಲ ಹೊರಗಡೆ ಇರ್ತಾರೆ ಈ ಗಲಾಟೆ ಮಾಡೋರಿಗೆಲ್ಲರೂ ಕೌನ್ಸಿಲಿಂಗ್ ಮಾಡಿದರೆ ನಾನು ಹೇಳಲ್ಲ ಅದರಲ್ಲಿ ಗಲಾಟೆ ಮಾಡೋರು ಯಾವಾಗಲೂ ಕೌನ್ಸಿಲಿಂಗ್ ಅಟೆಂಡ್ ಮಾಡಿಲ್ಲ ಒಳ್ಳೆಯಲ್ಲೂ ಅಟೆಂಡ್ ಮಾಡ್ತಾರೆ ಹಾಗೆ ನಡೀತಾ ಇತ್ತು ಹೌದು ಕೆ ಎಂ ಪೊಲೀಸ್ ಆಫೀಸರ್ ಅವ್ರು ವಾಟ್ ಅವರ್ ಐ ವಾಂಟೆಡ್ ಇನ್ ಲೈಫ್ ಕಾಲೇಜಲ್ಲಿ ನಿಮ್ಮ ಟೈಮಲ್ಲಿ ನಾನು ಕೂಡ ಹಾಗೆ ಓದ್ತಾ ಇದ್ದೀನಿ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು ಲಾಸ್ಟಲ್ಲಿ ಇದ್ದಿರ್ತೀನಿ ಫಸ್ಟ್ ಐದು ನಿಮಿಷದಲ್ಲಿ ಹೊರಗೆ ಹೋಗಿರ್ತೀನಿ ಡಿಗ್ರಿ ಮುಗಿಯಿತು ಆಮೇಲೆ ಏನಾಗೋಲ್ಲ ಎಸ್ ಬಿಕಾಸ್ ವಿ ಹ್ಯಾಪನ್ ಟು ಬಿ ಗುಡ್ ಕಾಲೇಜ್ ಅಂಡ್ ಪೀಪಲ್ ವಿತ್ ಡಿಸೆಂಟ್ ಗ್ರೇಟ್ಸ್ ಅಲ್ಲಿ ಕೂಡ ದೇವರ ಗ್ರೂಪ್ ಆಫ್ ಪೀಪಲ್ ಗ್ರೇಟ್ ಅಡಿಕ್ಸ್ ಅಂದರೆ ಬಟ್ ಸ್ಟೇಡ್ ಇದೆ ಬಿಕಾಸ್ ನನ್ನ ಜೊತೆ ಇದ್ದವರು ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಯಾರೂ ಕುಡಿಯೋಲ್ಲ ಯಾರಿಗೆ ಸಿಗರೇಟ್ ಅಭ್ಯಾಸ ಎಲ್ಲ ಏನೂ ಇಲ್ಲ ನಾನು ಹಾಗೆ ಕೂತಿದ್ದೆ ಅಷ್ಟೇ ಇದೆ ಎಕ್ಸಾಮ್ ಬರೆಯಬೇಕಾದ್ರೆ ನಮ್ಗೆ ಅಪ್ಪ ಎಕ್ಸಾಮ್ ಕಷ್ಟ ಯಾರು ಹೋಗ್ತಾರೆ ಬಿಡುಬಿಡು ಕೆಲಸ ಬಂದಿದೆ ಅಲ್ಲ ತಿಂಗ್ಳಕ್ಕೆ ಹೊಂದನು ಮೂವತ್ತ್ನಾಲ್ಕು ಸಾವಿರ ದೊಡ್ಡ ಸಿಗುತ್ತೆ ಯಾವಾಗ ಹದಿನೈದು ವರ್ಷ ಮಾಡೋಣ ಸಿಗುತ್ತೆ ಅಂತ ಆರಾಮಾಗಿ ಕೂತಿದ್ದಾಗ ದೆನ್ ನನ್ನ ಫ್ರೆಂಡ್ ಒಬ್ಬನ ಹೋಗಿ ಎಕ್ಸಾಮ್ ಬರೆದೇ ಕ್ಲಿಯರ್ ಮಾಡ್ಕೊಂಡು ಅಲ್ಲೇ ಕ್ಲಿಯರ್ ಆಗಿದೆ ನನಗೆ ಅಂತ ಹೇಳ್ತಾನೆ ಈಗ ಅವನು ಕ್ಲಿಯರ್ ಆಗಿದೆ ಅಂತೇಳಿ ನಾನು ಕೂಡ ಹೋಗಿ ಕೂತ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಎಕ್ಸಾಮ್ ಬಂದಿದ್ದೇನೆ ಹೀಗೆ ನಾವು ಆಯ್ತು ತಂದು ಹೋಗ್ತೀನಿ ಇಫ್ ಎಂ ವಾಟ್ ಎನ್ ಇಟ್ ಇಸ್ ಬಿಕಾಸ್ ಆಫ್ ಆಲ್ ಮಿ ಫ್ರೆಂಡ್ಸ್ ಆಲ್ಸೋ ನನ್ನ ಒಬ್ಬನೇ ಅಲ್ಲ ಸೊ ಈಗ ಆವತ್ತು ನಿಮ್ಮ ಫ್ರೆಂಡ್ ನಿಮಗೆ ಫೋನ್ ಮಾಡಿಬಿಟ್ಟು ಇವರು ಮೈ ರೆಸ್ಪಾನ್ಸಿಬಿಲಿಟಿ ಕಮನ್ ಡೇಟ್ ಅಂತ ಹೇಳಿಲ್ಲ ಅಂದರೆ ನಾವೆಲ್ಲಿ ಬರ್ತೀವಿ ಅಂತ ಹೇಳಿ ಅದೇ ರೀತಿಯಲ್ಲಿ ನಿನ್ನೆಲ್ಲರನ್ನೂ ನಾನೇನು ಕೇಳ್ತೀನಿ ಅಂದರೆ ఇఫ్ యు ఆర్యల్ స్టూడెంట్ ఆఫ్ మంగళూరు యోచన మై ఫ్రెండ్నిస్ మై రెస్పాన్సిబిలిటీ అంత యోచన యు ఫీల్ యూ యోర్ లైఫ్ అండ్ యోర్ ఫ్యామిలీ రెస్పాన్సిబిలిటీ ఫ్రమ్ దెస్పాన్సిబిలిటీ నన్ను స్నేహితురే దా పట్టు మాకే నూ బిడోదా నన్ను మాద్రె నెం సమ్ కైల నయత్నమాతీ అండి యావ తందరూ ఆగదం నాకు ಅವರ್ ಸಿಟಿ ಅವರ್ ರೆಸ್ಪಾನ್ಸಿಬಿಲಿಟಿ ನಾವು ಆದಷ್ಟು ಪ್ರಯತ್ನ ಮಾಡ್ತೀವಿ ಯಾರಿಗೆ ಕದಮ ನೋವು ಕೊಟ್ಬಿಟ್ಟು ಎಲ್ಲ ಸಮಸ್ಯೆಗಳು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಸೊ ನಿಮ್ಮ ಸ್ಟ್ರೆಂಡ್ಸ್ ನಿಮ್ಮ ಪಿ ಆರ್ಸ್ ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಒಟ್ಟಿಗಿದ್ದವರು ನಿಮ್ಮ ಸೀನಿಯರ್ಸ್ ಯಾರಿಗಾದ್ರೆ ಸಮಸ್ಯೆ ಆದರೆ ನೀವು ನಿಮ್ಮ ಒಟ್ಟಿಯಿಂದ ಏನು ಮಾಡಲಿಕ್ಕೆ ಅವಕಾಶ ಇದೆ ನಾವು ನಮ್ಮ ಪೊಲೀಸ್ ವತಿಯಿಂದ ಒಂದು ಚಿಕ್ಕದು ಸ್ಮಾಲ್ ಫಾರ್ಮ್ ಒಂದು ಹತ್ತು ಕ್ವಶನ್ಗೆ ಆನ್ಸರ್ಸ್ ಇರ್ತವೆ ಒಂದು ಕ್ಯೂ ಆರ್ ಕೋಡ್ ರೆಡಿ ಎನಿ ಎನಿಬಡಿ ಅನಾನಮಸ್ಲಿ ಅದರಲ್ಲಿ ಯಾರು ಯಾವ ಇಮೇಲ್ ಕೊಡೋದು ಬೇಕಾಗಿಲ್ಲ ಏನು ಬೇಕಾದ್ರೂ ಕೊಡೋದು ಬೇಕಾಗಿಲ್ಲ ಜಸ್ಟ್ ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ನಿಮಗೆ ಗೊತ್ತಿದ್ದವರು ಕಾಲೇಜ್ ಸ್ಟೂಡೆಂಟ್ಸಲ್ಲಿ ನಿಮ್ಮ ಕ್ಲಾಸ್ಮೇಟ್ಸಲ್ಲಿ ಫ್ರೆಂಡ್ಸಲ್ಲಿ ಯಾರ್ಯಾರು ಇಟ್ಸಿದ್ರೆ ಅವ್ರ ಡೀಟೇಲ್ಸ್ ಯಾರು ಕೊಡ್ಬೋದು ಆಪ್ಷನ್ ನೀವು ಏರಿಯಾ ಕೊಡ್ಬೋದು ಅಥವಾ ಹೆಸರು ಕೊಡಬಹುದು ಯಾವ ಜಾಗದಲ್ಲಿ ನೋಡಬೇಕಂತಂದರೆ ವಾಟ್ ಅವರ್ ಲೇಕ್ ಎಕ್ ನಾಲ್ವಿಯರ್ಸ್ ಇನ್ಫಾರ್ಮೇಷನ್ ಅದೇ ರೀತಿಯಲ್ಲಿ ನಿಮ್ಮ ಕಾಲೇಜನ್ನು ಹಾಲ್ ಮಾಡ್ತಿದ್ದಂಥವರು ಯಾರು ಇವ್ರಿಗೆಲ್ಲ ಫಾರ್ಮನ್ ఎలా సప్లై మాసవ్ యారు అంతే అదే ఇన్ఫర్మేషన్ కొడు క్యూ ఆర్ అని హాకెర సో అదాల్ ఎలా కాలంలో కూడా రైడ్లీ స్టికింగ్ తర్ క్యూఆర్ కోడ్ తగ్గు ఏమే కొడింగ్ ఫ్రెండ్ ఇఫ్ యు టేక్ యువర్ ఫ్రెండ్ యాజ్ యువర్ రెస్పాన్సిబిలిటీ క్యాండేవిస్ ప్లస్ గోత్ ఆన్స్ అండెవిట్ ఇవ్వాల ನನ್ನ ಆಂಟಿ ಟ್ರಕ್ ಕಂಟೀಸ್ ಏನಿದ್ದಾರೆ ದೇ ವಿಲ್ ಟೇಕ್ ಕೇರ್ ಆಫ್ ಇಟ್ ಯಾರಿಗೂ ಅಷ್ಟು ಕಂಪ್ಲೇಂಟ್ ಬೇಕಾಗಿದೆ ಎಲ್ಲರಿಗೂ ಕೂಡ ಸಲ ಮಾಡಿಸಿಬಿಟ್ಟು ವಿಲ್ ಮೇಕ್ ಶ್ಯೂರ್ ಇಫ್ ಎನಿಬಡಿ ಇಸ್ ಇನ್ ದಿ ಫೇವರ್ ಆಫ್ ಎಕ್ಸ್ಪೆರಿಮೆಂಟೇಷನ್ ಬೆಸ್ಟ್ ಅಲ್ಲಿ ನೆನಸೋದು ಯಾವುದೇ ಮಾಡಕ್ಕೆ ಬಿಡಬೇಕು ಯಾರಾದರೂ ಇನ್ ಕೇಸ್ ಡಿಪೆಂಡೆನ್ಸ್ ಅಲ್ಲಿ ಹೋಗಿದ್ದಾರೆ ವಿಟ್ಸ್ ಆಗಿದ್ದಾರೆ ಅಂದರೆ ದೇರ್ ಆಲ್ ಸಲ್ ಇನ್ ಕಂಪ್ಲಂಟ್ ಬ್ಯಾಟ್ ಒಳ್ಳೆಯ ದೇರ್ ಇಸ್ ನೀವು ಹತ್ತಿನ ಅಲ್ಲಿ ಬ್ಯಾಡ್ ಸ್ಟೇಜ್ ಯಾವ ಸ್ಟೇಜಿಂದ ಬೇಕಾದರೂ ಕೂಡ ವಾಪಸ್ ಬರಬಹುದು ಕೋರ್ ಬ್ಯಾಡ್ ಇಟ್ ಈಸ್ ಒನ್ಲಿ ಥಿಂಗ್ ಇಸ್ ನೀವು ಎಷ್ಟು ಕಷ್ಟಪಟ್ಟು ವಾಪಸ್ ಬರ್ತೀರಾ ಅಂತ ಹೇಳಿ మరి ఎలా నగ వ్యూస్ ఏమి నాడు దేర్ ఆర్ త్రీ కెమ్స్ ఆఫ్ పీపుల్ ఇఫ్ ది కన్ ఫర్ ఎస్ట్ విచూస్ అండ్ ఒక్కడి పర్ఫెక్ట్గా ఎరడు ఆదు ఆన్ అడిక్షను అతక చట్ట ఇట్టు బట్ ఇది విట్టుబుట్టి చందే మును ఆనకు స్వల్ప కట్ చటో బట్ కేసెంట్ విచూస్ యావ చూ నా చూసుకోవే సింపల్ ఆన్ సిక్కి అన్న ఎరూకి తొల్తాయి सद्य के यू यहा चटे कई यदि यू है एव्री चाफ़ रीचिंग एनी थिंगीम सेटेड एनी थिंग योर ब्रेन हाज ए के कैपैसिटी आफ् थिंकि वेरी वेरी बिग वे यू कैन नेवर् अचीव एनी थिंग थिंक योर अचीवेंट्स कैन बिगर दैन योर थॉट्स अडिशन योर बिकम डिफर स्माल यू कैन थिंक आलवे अचीव बिग मैं యువర్ ఫ్రెండ్స్ ఆర్ యో రెస్పాన్సిబిలిటీ యువర్ సొసైటీ ఇస్ యువర్ రెస్పాన్సిబిలిటీ అండ్ టేక్ యువర్ పార్ట్ అండ్ వర్ట్ దట్ అవుట్ థ్యాంక్ యూ థ్యాంక్ యూ వెరెక్